Hello everyone, ಇದು ನಿಮ್ಮ Netra. First of all, thank you so much ಎಲ್ಲರಿಗೂ, ನನಗೆ ಸಪೋರ್ಟ್ ಮಾಡ್ತಿರೋರಿಗೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ, ನನ್ನ ವೀಡಿಯೋಸ್ ಕಂಟಿನ್ಯೂಸ್ ಆಗಿ ನೋಡ್ತಾ ಇರೋರಿಗೆ. ಇದೇ ಥರ ನೋಡ್ತಾ ಇರಿ ಅಂತ ಹೇಳ್ತಾ ಇವತ್ತು ನಾನು ಡಿಸ್ಕಸ್ ಮಾಡೋಕೆ ಹೊರಟಿರೋ ಟಾಪಿಕ್ ಬಂದುಬಿಟ್ಟು ಪ್ರತಾಪ್ ಅವ್ರ ಬಗ್ಗೆ. ಎಲ್ಲರೂ ಡ್ರೋನ್ ಪ್ರತಾಪ್ ಅವರು ಮನೆಯಿಂದ ಆಚೆ ಬರ್ತಾರೆ, ಅವ್ರಿಗೆ ಮೈ ತುಂಬ ಹುಷಾರಿಲ್ಲ ಅಂತ ಒಂದು ಕಡೆ ಹೇಳ್ತಿದ್ದಾರೆ. ಇನ್ನೊಂದು ಕಡೆ ಬಂದುಬಿಟ್ಟು ಅವರು ಸೂಸೈಡ್ ಅಟೆಂಪ್ಟ್ ಮಾಡೋಕ್ಕೆ ಟ್ರೈ ಮಾಡಿದರು, BiggBoss ಅವ್ರನ್ನ ತುಂಬ ಎಚ್ಚರಿಕೆ ವಹಿಸಿದ್ರಿಂದ ಒಂದು ಪ್ರಾಣನ ಕಾಪಾಡಿದರು ಅಂತ BiggBoss ಅವರೆಲ್ಲ ಅವ್ರಿಗೆ ಅವರು ಏನೋ ನ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ, ಅವ್ರಿಗೆ ಅವ್ರ ಹೆಸರು ತಂದ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಪ್ರತಾಪ್ ಅವ್ರ ಹೆಸರು ಇಟ್ಕೊಂಡು. ಪಾಪ ಇಷ್ಟು ದಿನ ಆಚೆ ಇದ್ಬಿಟ್ಟು ಆ ಮನುಷ್ಯ ಏನೋ ಎಷ್ಟೋ ನಿಂದನೆಗಳಿಗೆ ಒಳಗಾಗಿದ್ದ, ಒಂದು ಭರವಸೆ ಕೊಟ್ಟು BiggBoss ಒಳಗಡೆ ಕರೆಸ್ಕೊಂಡು ನ್ಯೂ ಇಯರ್ಗೆ ಅಂತ ಸ್ವಾಮೀಜಿನ ಒಳಗಡೆ ಕರೆಸ್ಕೊಳ್ಳೋದಾಗಲಿ, ನೀನು ಇನ್ನೂ ಕಷ್ಟಪಡಬೇಕು, ನಿನಗೆ ಅಪ್ಪ ಅಮ್ಮನಿಂದ ಇನ್ನೂ ದೂರ ಇರಬೇಕಾಗಿ ಬರುತ್ತೆ ಅಂತ ಹೇಳ್ಸೋದು, ಆ ಮನುಷ್ಯನ ಎಮೋಷ್ನಲ್ಲಾಗಿ ಕುಗ್ಸೋದು, ಮತ್ತು ಇವಾಗ ಸೂಸೈಡ್ ಅಟೆಂಪ್ಟ್ ಮಾಡ್ಕೊಳಕ್ಕೆ ಹೋಗಿದ್ರು ಅಂತ ನ್ಯೂಸೆಲ್ಲ ಪ್ರಚಾರ ಮಾಡ್ತಿರೋದು ನಿಮ್ಗೆ ಎಷ್ಟು ಪ್ರಕಾರ ಸರಿ ಅನಿಸುತ್ತೆ? ಇದೆಲ್ಲ ನೋಡಿದರೆ ಇದು ಮುಂಚೆನೇ BiggBoss ಮಾಡಿರೋ ಸ್ಕ್ಯಾಮ್ ಅಂತ ನಿಮಗೆ ಅನಿಸ್ತಾ ಇಲ್ವಾ? ಪಾಪ ಪ್ರತಾಪ್ ಅವ್ರಿಗೆ ಇಷ್ಟು ದಿನ ಫಸ್ಟ್ ಪೊಸಿಷನಲ್ಲಿ ವೋಟಿಂಗ್ ಕ್ಯಾರಿ ಮಾಡ್ತಿರೋ ಪ್ರತಾಪ್ಗೆ ಇವತ್ತು ನ್ಯೂಸ್ ಹೇಳ್ತಾ ಇದ್ದಾರೆ ಅವರು ಲೀಸ್ಟ್ ಪೊಸಿಷನಲ್ಲಿ ವೋಟಿಂಗ್ ಇದ್ದಾರೆ, ಆಚೆ ಬರೋ ಎಲ್ಲ ಚಾನ್ಸಸ್ ಇದೆ ಅಂತ. ಇದು ಹೆಂಗಾಗುತ್ತೆ? ಆಚೆ ಇರೋ ಆಡಿಯನ್ಸ್ ಕೂಡ 100% ಸಪೋರ್ಟ್ ಮಾಡ್ತಾ ಇದ್ದಾರೆ ಪ್ರತಾಪ್ ಅವರಿಗೆ. ದಟ್ ಪ್ರತಾಪೇ ವಿನ್ ಆಗಬೇಕು, ಮನೆಯವರು ಕೂಡ ಎಲ್ಲ ಕಾರ್ನರ್ ಮಾಡಿಕೊಂಡು ಅವ್ರ ಜೊತೆ ಆಟ ಆಡ್ತಿದ್ದಾರೆ ಅಂತ. ಫುಲ್ ಕರ್ನಾಟಕ ಆಡಿಯನ್ಸ್ ಯಾರು ಅವ್ರ ಅಂದರೆ ಅವ್ರ ಪರವಾಗಿರ್ಬೇಕಾದ್ರೆ ಅವ್ರಿಗೆ ಲೀಸ್ಟ್ ವೋಟಿಂಗ್ ಹೆಂಗಾಗುತ್ತೆ? ಇದರಲ್ಲಿ ಬರೋ ನ್ಯೂಸ್ಗೆ ಇದೆಲ್ಲ ನ್ಯೂಸ್ ನೋಡ್ತಾ ಇದ್ದರೆ ನಿಮ್ಗೇನು ಅನಿಸುತ್ತೆ? ನಮ್ಮ ಪ್ರಕಾರ ಇದು BiggBoss ಅವ್ರು ಮುಂಚೆನೇ ಪ್ಲ್ಯಾನ್ ಮಾಡಿ ಪ್ರತಾಪ್ ಅವ್ರ ಜೊತೆ ಆಟ ಆಡೋಕ್ಕೆ ಮಾಡ್ತಿರೋ ಗೇಮ್ ಅಂತ ಅನಿಸುತ್ತೆ. ಇದು ಇದೇ ಥರನೇ ಪ್ರತಾಪೇ ಸಂಡೇ ಎಪಿಸೋಡಲ್ಲಿ ಈ ಸಲ ಏನಾದರೂ ಎಲಿಮಿನೇಟ್ ಆದರೆ ಮಾತ್ರ ಆಡಿಯನ್ಸ್ ಯಾರೂ ಸುಮ್ಮನೆ ಇರಲ್ಲ ಅಂತ ನನ್ನ ಅಭಿಪ್ರಾಯ. ಹೋಪ್ಫುಲಿ ನಮಗೆಲ್ಲ ಸಮಾಧಾನ ಆಗುವಂಥ ಆನ್ಸರ್ ಕಿಚ್ಚ ಸುದೀಪಿಂದ ಬರುತ್ತೆ. ಕಿಚ್ಚ ಸರ್ ಸಂಡೇ ಎಪಿಸೋಡಲ್ಲಿ ನಮಗೆಲ್ಲ ತಿಳಿಸ್ಕೊಡ್ತಾರೆ ಅಂತ ಅನಿಸುತ್ತೆ. ಇದು ನಾನು ಈ ವಿಡಿಯೋಲ್ಲಿ ನಿಮಗೆ ಹೇಳ್ಬೇಕಾಗಿರೋಂಥ ವಿಚಾರ. Thank you so much. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಷನ್ ಐಕಾನ್ನ ಕ್ಲಿಕ್ ಮಾಡೋದು ಮರ್ತೋಗ್ಬೇಡಿ. Thank you.